ಪುರಾಣ, ಧರ್ಮ, ಚರಿತ್ರೆಗಳ ಅಪೂರ್ವ ಸಂಗಮ ಅವನಿ ಕ್ಷೇತ್ರ. ಸಾವಿರಾರು ಭಕ್ತರ ಪಾರಮಾರ್ಥಿಕ ಅವಶ್ಯಕತೆಗಳನ್ನು ನೂರಾರು ವರ್ಷಗಳಿಂದ ಪೂರೈಸ್ತಾ ಬಂದಿದೆ. ಬನ್ನಿ, ಆವನಿ ಕ್ಷೇತ್ರದ ದರ್ಶನ ಪಡೆಯೋಣ.
ಉದಯ ರವಿಯ ಹೊನ್ನ ಕಿರಣಗಳ ಪ್ರಥಮ ಸ್ಪರ್ಶದ ಅಮೃತಗಳಿಗೆ ಕನ್ನಡ ನಾಡಿನ ಸ್ವರ್ಣಭೂಮಿ ಕೋಲಾರ ಜಿಲ್ಲೆಯ ಮುಳಬಾಗಿಲಿನ ನೈಋತ್ಯ ದಿಕ್ಕಿಗೆ ಆರು ಮೈಲಿ ದೂರದಲ್ಲಿರುವ ಆವನಿ ಚರಿತ್ರೆ, ಪುರಾಣ, ಮಹಾಕಾವ್ಯ, ಶಿಲ್ಪಕಲೆಗಳ ದಿವ್ಯ ಸಂಗಮದ ಪವಿತ್ರ ಕ್ಷೇತ್ರ. ಪುರಾತನ ಕಾಲದಿಂದಲೂ ಯಜ್ಞಭೂಮಿಯಾಗಿ, ತಪೋಭೂಮಿಯಾಗಿ ಇಂದಿಗೂ ಸಹಸ್ರಾರು ಭಕ್ತರ ಮೋಕ್ಷಸ್ಥಳವಾಗಿರುವ ಆವನಿಯ ಪೌರಾಣಿಕ ಹೆಸರು ಆವಂತಿಕಾ ಕ್ಷೇತ್ರ. ಕ್ರಿಸ್ತಶಕ ಮುನ್ನೂರ ಮೂವತ್ತೊಂಬತ್ತರ ಬಾಣ ಅರಸರ ಶಾಸನದಲ್ಲಿ ಉಲ್ಲೇಖಗೊಂಡಿರುವ ಈ ಅವಂತಿಕಾ ಕ್ಷೇತ್ರದ ಅಧ್ವರ್ಯು ರಾಜ ತ್ರಿಭುವನ. ಶ್ರೀರಾಮಾಯಣ ಮಹಾಕಾವ್ಯದ ಮೇರುಕವಿ ಶ್ರೀ ವಾಲ್ಮೀಕಿ ಕ್ಷೇತ್ರವೆಂದು ಐತಿಹ್ಯ ಹೊಂದಿರುವ ಈ ಸ್ಥಳ ಪಲ್ಲವರು, ಚೋಳರು, ಗಂಗರು, ಹೊಯ್ಸಳರು, ವಿಜಯನಗರದ ಅರಸರು ಹಾಗೂ ನೊಳಂಬ ರಾಜರ ಭಕ್ತಿ ಸೇವೆಗಳ ಮೂಲಕ ಸಾವಿರಾರು ವರ್ಷಗಳ ಕಾಲ ರೂಪುಗೊಂಡಿರುವ ಈ ದೇವಾಲಯಗಳ ಸಮುಚ್ಚಯದತ್ತ ನಮ್ಮ ಪವಿತ್ರ ಯಾತ್ರೆ ಮುಂದುವರಿಯಲಿದೆ. ಒಂದೇ ಪ್ರಾಕಾರದಲ್ಲಿರುವ ಎರಡು ಬಾಗಿಲು, ಹನ್ನೆರಡು ಕಟ್ಟಡಗಳನ್ನೊಳಗೊಂಡ ನೂರ ಐವತ್ತು ಅಡಿ ಅಗಲ, ಇನ್ನೂರ ಐವತ್ತು ಅಡಿ ಉದ್ದದ ವಿಸ್ತಾರದಲ್ಲಿ ಭವ್ಯವಾಗಿ ನಿರ್ಮಿತವಾದ ಶ್ರೀರಾಮಲಿಂಗೇಶ್ವರ ದೇವಸ್ಥಾನ ರಾಮಾಯಣ, ಮಹಾಭಾರತದ ಕಥಾಪುರುಷರ ಹೆಸರಿನ ಹಲವಾರು ಶಿವಲಿಂಗಗಳಿಂದ ಪಾವನಗೊಂಡಿದೆ. ಉತ್ತರ ರಾಮಾಯಣದ ಕರ್ಮಭೂಮಿಯಾದ ಈ ಕ್ಷೇತ್ರದ ಪ್ರತಿಯೊಂದು ಬಂಡೆ, ಪ್ರತಿ ತೀರ್ಥವೂ ಉತ್ತರ ರಾಮಾಯಣದ ಒಂದೊಂದು ಘಟನೆಯನ್ನು ಹೇಳುತ್ತಿವೆ. ಲಕ್ಷ್ಮಣೇಶ್ವರ ದೇವಾಲಯವು ತನ್ನ ಬೃಹತ್ ಹಾಗೂ ಕಲಾತ್ಮಕತೆಯಿಂದ ಹೆಚ್ಚು ಪ್ರವಾಸಿಗಳನ್ನು ಆಕರ್ಷಿಸುತ್ತಿದೆ. ಐದು ಅಡಿ ಉದ್ದ ಹಾಗೂ ಐದು ಅಡಿ ಅಗಲದ ಪಾಣಿಪೀಠದ ಮೇಲೆ ಸ್ಥಾಪಿಸಿರುವ ಈ ಲಿಂಗ ಆರು ಅಡಿ ಎತ್ತರವಿದೆ. ನವರಂಗದ ಛಾವಣಿಯಲ್ಲಿ ಉಮಾಮಹೇಶ್ವರರ ಸುತ್ತ ಅಷ್ಟದಿಕ್ಪಾಲಕರ ಮೂರ್ತಿಗಳನ್ನು ಕಟೆಯಲಾಗಿದೆ. ನಾಲ್ಕು ಕಂಬಗಳ ಮೇಲೂ ಸುಂದರ ಮೂರ್ತಿಗಳು, ಸಪ್ತ ಮಾತೃಕೆಯರು, ಚಂಡಿಕೇಶ್ವರರನ್ನು ಕೆತ್ತಲಾಗಿದೆ. ಭರತೇಶ್ವರ, ಶತ್ರುಘ್ನೇಶ್ವರ, ಅಂಗದೇಶ್ವರ ದೇವಾಲಯಗಳನ್ನು ಕರಿಕಲ್ಲಿನ ಕಲಾತ್ಮಕ ದ್ವಾರಗಳು, ಅಷ್ಟದಿಕ್ಪಾಲಕರ ಮೂರ್ತಿಗಳು ಅಲಂಕರಿಸಿವೆ. ಪ್ರಾಚೀನ ಪಲ್ಲವರ ಶಿಲ್ಪಕಲಾಕೃತಿಗಳ ಮಾರ್ಗದರ್ಶನ ಮಾಡಿಸುವುದರಿಂದ ಹಿಡಿದು ಇತ್ತೀಚಿನವರೆಗಿನ ಶಿಲ್ಪ ವೈಭವವನ್ನು ಹಲವಾರು ಹಂತಗಳಲ್ಲಿ ಪರಿಚಯ ಮಾಡಿಸುತ್ತವೆ. ಶೈವ ಪಂಥವನ್ನು ಪ್ರತಿನಿಧಿಸುವ ಅನೇಕ ಕಲಾಕೃತಿಗಳನ್ನು ಇಲ್ಲಿ ಅರಳಿಸಲಾಗಿದೆ. ಜಾಲಾಂಧ್ರಗಳಲ್ಲಿ ಬಿಡಿಸಿರುವ ಮಹಿಷಾಸುರ ಮರ್ದಿನಿ, ರಾವಣ ಭಕ್ತಿಯ ಪ್ರತೀಕವಾಗಿರುವ ಕೈಲಾಸ ಪರ್ವತದ ಚಿತ್ರ ಅಪೂರ್ವ ಕಲಾ ಸಂಪತ್ತಿಗೊಂದು ನಿದರ್ಶನ.
ವಾಲ್ಮೀಕಿ ಪರ್ವತವೆಂದು ಕರೆಯುವ ದೇವಾಲಯಗಳ ಪಕ್ಕದಲ್ಲಿರುವ ಬೆಟ್ಟದ ಮೇಲೂ ಹಲವಾರು ಶಾಸನಗಳಿವೆ. ಏಕಾಂತ ರಾಮೇಶ್ವರ ದೇವಾಲಯದಲ್ಲಿ ಏಳು ಶಾಸನಗಳಿವೆ. ಬಹು ಅಪರೂಪದ ಒಂದೇ ಪಾಣಿಪೀಠದಲ್ಲಿನ ಜೋಡಿ ಶಿವಲಿಂಗವಿದೆ. ಇದನ್ನು ಲವಕುಶಲಿಂಗವೆನ್ನುತ್ತಾರೆ. ಲವಕುಶರು ಹುಟ್ಟಿದ ಸ್ಥಳ, ಲವ ಶ್ರೀರಾಮನ ಅಶ್ವಮೇಧದ ಕುದುರೆ ಕಟ್ಟಿದ ಜಾಗ, ಲವಕುಶರು ಲಕ್ಷ್ಮಣ ಭರತಾದಿಗಳನ್ನು ಸೋಲಿಸಿ ರಾಮನೊಡನೆ ಯುದ್ಧ ಮಾಡಿದ ಸ್ಥಳ, ಈ ಯುದ್ಧವನ್ನು ವೀಕ್ಷಿಸಿದ ಸೀತೆ ಕುಳಿತ ಗೋಪುರಂ ಗುಂಡ, ಸೀತೆಯ ಕಣ್ಣೀರ ಹನಿ, ವಾಲ್ಮೀಕಿಯ ಗುಹೆ, ಲವಕುಶರ ತೊಟ್ಟಿಲ ಗುಂಡು, ಒಲೆಗುಂಡು ನಿಮ್ಮ ಊಹಾ ಸಾಮ್ರಾಜ್ಯವನ್ನು ವಿಸ್ತರಿಸುತ್ತವೆ. ಸೀತೆಯ ಬಾಯಾರಿಕೆಗೆ ಲಕ್ಷ್ಮಣನ ಬಾಣಪ್ರಯೋಗದಿಂದ ಚಿಮ್ಮಿದ ಪವಿತ್ರ ತೀರ್ಥ ಧನುಷ್ಕೋಟಿಯಾಗಿ ಶ್ರಾದ್ದಾದಿಗಳನ್ನು ನೆರವೇರಿಸುವ ದಕ್ಷಿಣಗಯೇ ಎಂದು ಪ್ರಖ್ಯಾತ. ಇದರ ಬಳಿ ಇರುವ ಭೈರವ ಮೂರ್ತಿ, ಸೀತಾಪಾರ್ವತಮ್ಮ ದೇವಾಲಯ, ರಾಮತೀರ್ಥ, ನಾಗತೀರ್ಥ, ಭಸ್ಮತೀರ್ಥ, ಕಷಾಯ ತೀರ್ಥ ಹಾಗೂ ಗಿಂಡಿ ತೀರ್ಥಗಳು ಇಲ್ಲಿವೆ. ಒಟ್ಟಿನಲ್ಲಿ ಹೇಳುವುದಾದರೆ ತ್ರೇತಾಯುಗ, ದ್ವಾಪರ ಯುಗದ ಪುಣ್ಯಕೀರ್ತಿಯನ್ನು ತುಂಬಿಕೊಂಡಿರುವ ಅವನಿ ಕ್ಷೇತ್ರ ನಮ್ಮ ರಾಜ್ಯದ ಅದ್ವಿತೀಯ ಪವಿತ್ರ ಯಾತ್ರಾ ಸ್ಥಳ.
ಎಂತೋ ಪುರಂದರ.